ಆಗಮಿಸುತ್ತಿದ್ದಾರೆ. ಅಹೋಬರ ಅಹೋಬರ ಅಹೋಬರ. ಧರ್ಮ ಯಮ ಧರ್ಮ. ಆ, ಇದೇನು ಶವಾಗಾರದಾಗಿರ್ಬೇಕಾದ ಹೆಣಗಳು ನನ್ನ ಆಸ್ಥಾನದಲ್ಲಿ. ಆ, ಚಿತ್ರಗುಪ್ತ ಚಿತ್ರಗುಪ್ತ!
ಮಹಾಪ್ರಭು ಆಗಮಿಸುತ್ತಿದ್ದೇನೆ.
ಹ್ಮ್
ಮಹಾಪ್ರಭುಗಳಿಗೆ ಪ್ರಣಾಮಗಳು.
ಚಿತ್ರಗುಪ್ತ ಶವಾಗಾರದಾಗಿರ್ಬೇಕಾದ ಹೆಣಗಳು ಇಲ್ಲೇಕೆ ಬಿದ್ದಿವೆ?
ಮಹಾಪ್ರಭು ಮಹಾಪ್ರಭು ಶವಾಗಾರವೆಲ್ಲ ತುಂಬಿ ಹೋಗಿದೆ ಹಾಗಾಗಿ ಆಸನದಲ್ಲಿ ಹೆಣಗಳು ತನ್ನಿಷ್ಟಕ್ಕೆ ತಾನೇ ಬೀಳುತ್ತಿದ್ದಾವೆ
ಹಾ. ಹಾ. ಇದಕ್ಕೇನು ಕಾರಣ
ನಂಗೆ ಗೊತ್ತಿಲ್ಲ
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಹಾ. ಹಾಗಾದರೆ ಯಾರನ್ನ ಕೇಳಿದರೆ ಇದಕ್ಕೆ ಪರಿಹಾರ ಸಿಗಬಹುದು ಹಾ.
ಮಹಾಪ್ರಭು ಮಹಾಪ್ರಭು ಮೂರು ಲೋಕವನ್ನು ಸುತ್ತಾಡುವವರು ಯಾರು?
ಹಾ. ಹಾ ನಮ್ಮ ನಾರದ ಮಹರ್ಷಿಗಳು.
ಆ, ಅವರಿಗೆ ನಾವು ಕರೆಯನ್ನ ಮಾಡಿದರೆ ಇದರ ಸಂಪೂರ್ಣ ಮಾಹಿತಿ ತಿಳಿಯುತ್ತದೆ.
ಹಾ ಹಾ ಈಗಿಂದ ಕೆಲವರಿಗೆ ಫೋನನ್ನು ಮಾಡು. ಹ್ಮ್
ತಮ್ಮ ಚಿತ್ತ. Nine three four three ಕುಂತ್ರಿ ಬಂತ್ರಿ ಹೋಗೇ ಬಿಡ್ತೀರಿ.
ಹಾ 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 ಮಾತಾಡು ಮಾತಾಡು ಮಾತಾಡು.
ಮಹಾಪ್ರಭು ಮಹಾಪ್ರಭು ಫೋನು ರಿಂಗಣಿಸುತ್ತಿದೆ.
ಹಾ.
ಹಲೋ.
ನಾರಾಯಣ ನಾರಾಯಣ.
ದೇವಮಾನವರಿಗೆ ಪ್ರಣಾಮಗಳು.
ಶುಭವಾಗಲಿ. ಹೇಳು ಚಿತ್ರಗುಪ್ತ.
ದೇವಮಾನವರೇ, ನಮ್ಮ ಆಸ್ಥಾನದ ದೊರೆಯಾಗಿರ್ತಕ್ಕಂಥ ಯಮಧರ್ಮರಾಯರು ತಮ್ಮನ್ನು ಸಂಪರ್ಕಿಸಬೇಕಂತೆ.
ಚಿತ್ರಗುಪ್ತ, ನಾನು ಕಾರ್ಯನಿಮಿತ್ತ ಭೂಲೋಕಕ್ಕೆ ಹೋಗಿದ್ದೇನೆ. ಹಾಗಾಗಿ ಬರಲು ತಡವಾಗಬಹುದು. ಹಾಗಾಗಿ ನಿಮ್ಮ ಯಮಧರ್ಮನಿಗೆ ಹೇಳಿ ಒಂದು ಗೂಗಲ್ ಮೀಟಿಂಗ್ ಅನ್ನ ಅರೇಂಜ್ ಮಾಡಿ.
ತಮ್ಮ ಚಿತ್ತ. ಮಹಾಪ್ರಭು ಮಹಾಪ್ರಭು ನಾರದ ಮಹರ್ಷಿಯರು ಭೂಲೋಕದಲ್ಲಿದ್ದಾರಂತೆ.
ಹಾ. ಹೇಳಿ. ಹಾ ಓಹೋ, ಪಾತಾಳಕ್ಕೆ ಅನ್ನೋ ಬದಲಿ ಭೂಲೋಕಕ್ಕೆ ಅಂತಿರಬಹುದು ಹಾ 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 ಸರಿಯಾಗಿ ಹೇಳಿದ್ದಾರೆ.
ಹೌದು ಹೌದು.
ಹಾಗಾದ್ರೆ ಮತ್ತೇನು ವ್ಯವಸ್ಥೆ ಮಾಡಬೇಕಂತೆ?
ಗೂಗಲ್ ಮೀಟಲ್ಲಿ ಸಿಗ್ತಾರಂತೆ.
ಹಾ ಬೇಗ ಆನ್ ಮಾಡು. ಹಾ ಹಾ.
ಮಾಡಲೇ? ಮಹಾಪ್ರಭು ಮಹಾಪ್ರಭು ನಾರದ ಮುನಿಗಳ ವದನ ದರ್ಶನವಾಗುತ್ತಿದೆ.
ಹಾ. ಆಹಾ, ಆ, ನಾರದ ಮಹರ್ಷಿಗಳಿಗೆ ಪ್ರಣಾಮಗಳು.
ಮುನಿಗಳು ನಮ್ಮದನ್ನು ಸ್ವೀಕರಿಸಬೇಕು.
ಆಯ್ ಶುಭವಾಗಲಿ.
ಹಾ.
ಯಮಧರ್ಮರಾಜ ನನ್ನನ್ನು ಆದಷ್ಟು ಬೇಗ ಈ ರೀತಿ ಕರೆಯಲು ಕಾರಣ?
ಹಾ ಹಾ ಆ, ನಾರದ ಮಹರ್ಷಿಗಳೇ ಭೂಲೋಕದಿಂದ ಸಿಕ್ಕಾಪಟ್ಟೆ ಜನ ಸತ್ತು ಸತ್ತು ನನ್ನ ಆಸ್ಥಾನಕ್ಕೆ ಬಂದು ಬಿಡುತ್ತಿದ್ದಾರೆ. ಅದಕ್ಕೆ ಕಾರಣ ಏನು ಏನಿರಬಹುದು? ಅಷ್ಟು ಅಲ್ಲ ಆ, ಆ, ಕೂಸುಗಳು ಪಾಪ ಗರ್ಭದಲ್ಲಿಯೇ ಗರ್ಭಪಾತವಾಗಿ ಇಲ್ಲಿಗೆ ಬರುತ್ತಿವೆ. ಇದಕ್ಕೆ ಕಾರಣ ಏನಿರಬಹುದು ಅಂತ?
ನಾರಾಯಣ ನಾರಾಯಣ.
ಹಾ.
ಯಮಧರ್ಮ.
ಹಾ
ನಿನಗಿಂತ ಮುಂಚೆನೂ ನಾನು ಭೂಲೋಕಕ್ಕೆ ವಿಚಾರವನ್ನ ತಿಳಿದುಕೊಂಡಿದ್ದೇನೆ ಡಬ್ಲ್ಯೂ ಡಬ್ಲ್ಯೂ ಭೂಲೋಕ ಡಾಟ್ ಕಾಮ್ನಲ್ಲಿ ಅಲ್ಲಿಯ ಮಾಹಿತಿಯನ್ನೆಲ್ಲ ಸಂಗ್ರಹಿಸಿದ್ದೇನೆ.
ಓಹೋ ಹಾ. ಓಹೋ.
ಆ, ಇವರು ಸಾಯಲಿಕ್ಕೆ ಹಲವಾರು ಕಾರಣಗಳು ಇದಾವೆ.
ಯಾವವು?
ಹೆಣ್ಣು ಅಂದ್ರೆ ಹುಣ್ಣು ಅಂತ ಗರ್ಭದಲ್ಲಿ ಗುರುತಿಸಿ ಭ್ರೂಣ ಹತ್ಯೆ ಮಾಡ್ತಾರೆ.
ಛೇ.
ಮತ್ತು ಅಸುರಕ್ಷಿತ ಹೇಗೆ ಆಗುವುದರಿಂದ ಅಪೌಷ್ಟಿಕತೆಯಿಂದ ರಕ್ತಹೀನತೆಯಿಂದ, ರಸ್ತೆ ಅಪಘಾತದಿಂದ ಮತ್ತು ಆತ್ಮಹತ್ಯೆ ಮಾಡಿಕೊಂಡು ಜನ ಸಾಯುತ್ತಿರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮಲ್ಲಿ ಆಗಮಿಸುತ್ತಿದ್ದಾರೆ.
ಹಾ. ಹಾ. ಓಹೋ. ಓಹೋ. ಛೇ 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 ಛೇ. ಓಹೋ. ಆ ನಾರದ ಮಹರ್ಷಿಗಳೇ ಇದಕ್ಕೆ ಪರಿಹಾರ ಏನಿಲ್ಲವೇನೋ?
ಹಾ ಚಿಂತೆ ಇಲ್ಲ ಯಮಧರ್ಮ.
ಹೇಳಿ.
ಈಗ ಸರ್ಕಾರದವರು ಮತ್ತು ಗ್ರಾಮ ಪಂಚಾಯತಿಯವರು ಇದಕ್ಕಾಗಿ ಸುಸ್ಥಿರ ಅಭಿವೃದ್ಧಿ ಮಾಡುವ ಯೋಜನೆಯನ್ನು ಇಟ್ಟುಕೊಂಡು ಒಂಬತ್ತು ಗುರಿಗಳನ್ನು ನಿಗದಿಪಡಿಸಿ ಆ ಗುರಿಗಳ ವಿಷಯಕ್ಕೆ ಅನುಗುಣವಾಗಿ ಪ್ರತಿ ವರ್ಷ ಕ್ರಿಯಾ ಯೋಜನೆ ಮಾಡಿ ಗುರಿಯನ್ನು ತಲುಪಲು ಸಮರೋಪಾದಿಯಲ್ಲಿ ಕಾರ್ಯನಿರತರಾಗಿದ್ದಾರೆ.
ಹಾ. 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 ಓಹೋ. ಹಾ. ಭಲೆ ಭಲೆ ಭಲೆ.
ಇದಕ್ಕೆ ತಾಜಾ ಉದಾಹರಣೆ ಎಂದರೆ ಆ ಕೋವಿಡ್ ಅನ್ನ ಜಯಿಸಿದ್ದನ್ನ ತಾವೇ ಕಂಡಿಲ್ಲವೇ?
ಹಾ. ಹೌದು, ಕೋವಿಡ್ನಲ್ಲಿ ಗ್ರಾಮ ಪಂಚಾಯತಿಯ ಕಾರ್ಯಪಡೆ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಕ್ಕೆ ನಮ್ಮ ಕೆಲಸ ಕಡಿಮೆ ಆಗಿದ್ದು ಅಲ್ಲವೇ ಚಿತ್ರಗುಪ್ತ?
ಆ
ಹೌದು ಹೌದು ಮಹಾಪ್ರಭು.
ಹಾ
ಹಾಗೊಮ್ಮೆ ಹೀಗೊಮ್ಮೆ ಇಂತಹ ಸಾವುಗಳು ಕಂಡುಬರುತ್ತವೆ ಇದಕ್ಕೆ ಅವಕಾಶವಿಲ್ಲದಂತೆ ಭ್ರೂಣಾವಸ್ಥೆಯಲ್ಲೇ ಮಕ್ಕಳಿಗೆ ಲಸಿಕೆಯನ್ನು ತಯಾರು ಮಾಡಿ ಇಟ್ಟುಕೊಂಡಿದ್ದಾರೆ.
ಹಾ. ಹಾ. ಓಹೋ ಓ ಬಲೆ ಬಲೆ ಬಲೆ.
ಹಾ ಹೀಗೆ ಸುಸ್ಥಿರ ಅಭಿವೃದ್ಧಿ ಮಾಡಲು ಎಲ್ಲ ಸನ್ನದ್ಧರಾಗಿದ್ದಾರೆ.
ಆಹಾ, ಒಳ್ಳೆ ಕೆಲಸನ ಮಾಡುತ್ತಿದ್ದಾರೆ ನಾರದ ಮಹರ್ಷಿಗಳೇ ಅವರಿಗೂ ಮತ್ತು ನಮಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ.
ಹಾ ಆಯ್ತು ನಿಮ್ಮೀರ್ವರಿಗೂ ಎಲ್ಲರಿಗೂ ಮಂಗಳವಾಗಲಿ.
ಹಾಗೆ.
ನಾರಾಯಣ ನಾರಾಯಣ ನಾರಾಯಣ.
ನಮೋ ನಮಃ ನಮೋ ನಮಃ ನಮೋ.